ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೈ ನಮಃ. ಶ್ರೀದೇವಿ ಮಹಾತ್ಮೆಯ ಎರಡನೆಯ ಅಧ್ಯಾಯವನ್ನು ಕೇಳುತ್ತಿರುವಂತಹ ನಿಮಗೆಲ್ಲರಿಗೂ ಆ ದೇವಿಯು ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ನಾವು ಸಹ ಹಾರೈಸುತ್ತೇವೆ. ಬನ್ನಿ, ಈ ಎರಡನೇ ಅಧ್ಯಾಯದಲ್ಲಿ ಶ್ರೀದೇವಿ ತ್ರಿಮೂರ್ತಿಗಳಿಗೆ ವರಪ್ರದಾನ ಮಾಡುವಂತಹ ಕಥೆಯನ್ನು ತಿಳಿದುಕೊಳ್ಳೋಣ. ಹರಿಹರ ಬ್ರಹ್ಮಾದಿಗಳು ತಮ್ಮ ತಾಯಿ ಶ್ರೀದೇವಿಯ ಕುರಿತಾಗಿ ಸುಮಾರು ಕೋಟಿ ಯುಗಗಳ ಕಾಲ ತಪಸ್ಸು ಮಾಡಿದರು. ಇಷ್ಟು ತಪಸ್ಸು ಮಾಡಬೇಕಾಯಿತು. ತನ್ನ ಮಕ್ಕಳಿಗೆ ದೇವಿ ಪ್ರತ್ಯಕ್ಷ ಆಗಲು ಅವರು ಇಷ್ಟು ವರ್ಷ ಶ್ರಮ ಪಡಬೇಕಾಯಿತು. ಸರಿ, ದೇವಿ ಬಂದಳು, ಆಕಾಶ ಮಾರ್ಗದಲ್ಲಿ ಬಂದಳು. ಅಯ್ಯೋ, ನನ್ನ ಮಕ್ಕಳು ನನಗೋಸ್ಕರ ಅಳ್ತಾ ಇದ್ದಾರೆ, ನನಗೋಸ್ಕರ ಧ್ಯಾನ ಮಾಡ್ತಾ ಇದ್ದಾರೆ, ನನಗೋಸ್ಕರ ಹಂಬಲಿಸುತ್ತಿದ್ದಾರೆ ಎಂದು ಬಂದಳು. ನಮ್ಮ ತಾಯಿ ಆ ತ್ರಿಮೂರ್ತಿಗಳನ್ನು ಎತ್ಕೊಂಡು ಅವರ ಹಣೆ ಹಣೆಗಳಲ್ಲಿರುವಂತಹ ಬೆವರನ್ನು ಒರೆಸೋದಕ್ಕೆ ಶುರು ಮಾಡಿದಳು. ದೇವತೆ ಬಂದಿದ್ದ ತಕ್ಷಣ ದೇವದುಂದುಬಿಗಳು ಮೊಳಗಿದವು. ದೇವಿಯು ಬರುತ್ತಿರುವಂತಹ ವೇಗಕ್ಕೆ ಎಲ್ಲರೂ ಆಶ್ಚರ್ಯಚಕಿತರಾಗಿದ್ದರು. ದೇವಿ ಹೇಗೆ ಬಂದಲಪ್ಪ ಅಂದರೆ, ಆಕೆಯ ಎಡ ಮತ್ತು ಬಲಭಾಗದಲ್ಲಿ ವಿದ್ಯೆ ಮತ್ತು ಅವಿದ್ಯೆಯವರು ಇಬ್ಬರೂ ಶೋಭಿಸ್ತಾ ಇದ್ದರು. ಸಾವಿರ ಕೋಟಿ ಸೂರ್ಯರು ಒಂದು ಕಡೆ ಬಂದು ನಿಂತರೆ ಹೇಗಿರುತ್ತೋ ಅಷ್ಟು ಬೆಳಕಿನಿಂದ ನಮ್ಮ ತಾಯಿ ಶೋಭಿಸುತ್ತಿದ್ದಳು. ರಕ್ತವರ್ಣದ ವಸ್ತ್ರವನ್ನು ಧರಿಸಿದ್ದಳು. ಅಂತಹ ಒಂದು ದೇವಿ ಬಂದು ತ್ರಿಮೂರ್ತಿಗಳನ್ನು ಸಂತೈಸತೊಡಗಿದಳು. ಆ ದೇವಿಯನ್ನು ನೋಡಿದ ಕೂಡಲೇ ಈ ತ್ರಿಮೂರ್ತಿಗಳಿಗೆ ಏನು ಮಾಡಬೇಕು ಎಂದು ಗೊತ್ತಾಗಲಿಲ್ಲ. ಯಾಕಪ್ಪ ಅಂದರೆ ಬಂದಿರೋದು ತಾಯಿ ಜಗನ್ಮಾತೆ ಸತ್ ಚಿತ್ ಆನಂದಗಳಿಂದ ತುಂಬಿದಂತಹ ಪರಬ್ರಹ್ಮಣಿ. ಸತ್ ಅಂದರೆ ಇಲ್ಲಿ ಸತ್ಯ, ಚಿತ್ ಎಂದರೆ ಮನಸ್ಸು, ಆನಂದ ಎಂದರೆ ಸಂತೋಷ. ಸತ್ ಚಿತ್ ಆನಂದಗಳಿಂದ ತುಂಬಿದಂತಹ ಪರಬ್ರಹ್ಮ ಸ್ವರೂಪಿಣಿ ನಮ್ಮ ತಾಯಿ ತ್ರಿಮೂರ್ತಿಗಳನ್ನು ಸಂತೈಸಲು ಬಂದಿದ್ದಾಳೆ. ಅವರು ಬಂದ ಕೂಡಲೇ ಇವರು ಆನಂದ ಸಾಗರದಲ್ಲಿ ಮುಳುಗೋದರು. ತಾವು ಇದುವರೆಗೂ ಯಾವ ಒಂದು ದೇವಿಯನ್ನು, ಆಕಾಶವಾಣಿ ಹೇಳಿದಂತಹ ಯಾವ ಒಂದು ಅವಯವಗಳನ್ನು, ಆಭರಣಗಳನ್ನು, ಅಲ್ಲಿರುವಂತಹ ರೂಪ ಲಕ್ಷಣಗಳನ್ನು ಒಳಗಡೆ ಧ್ಯಾನಿಸ್ತಾ ಇದ್ದಾರೋ ಆ ತ್ರಿಮೂರ್ತಿಗಳು ಅದನ್ನು ಈಗ ಕಣ್ಣಾರೆ ನೋಡ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನು, ಆ ಒಂದು ವೈಭವವನ್ನು ಅಂತರಾತ್ಮದಲ್ಲಿ ನೋಡ್ತಾ ಇದ್ದಂತಹ ದೇವಿನ ಹೊರಗಡೆ ಸಹ ನೋಡೋದಕ್ಕೆ ಇವರಿಗೆ ಎರಡು ಕಣ್ಣು ಸಾಲದಾಯಿತು. ಅವರ ಆಯಾಸ, ಕೋಟಿ ಕೋಟಿ ಯುಗಗಳಂತಹ ಧ್ಯಾನದಲ್ಲಿ ಮಗ್ನರಾಗಿದ್ದಂತಹ ಆಯಾಸ ಪರಿಹಾರ ಆಯಿತು. ಚಿಂತೆ ಮರೆಯಾಗಿ ಹೋಯಿತು, ಸಂದೇಹ ದೂರವಾಗಿ ಹೋಯಿತು. ಬಹಳ ದಿನಗಳಿಂದ ಯಾವ ಒಂದು ದೇವಿಯ ದರ್ಶನಕ್ಕೋಸ್ಕರ ಕಾದು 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 ಕುಳಿತಿದ್ದಾರೋ ಆ ಸುಂದರ ಪರಬ್ರಹ್ಮ ಸ್ವರೂಪಿಣಿ ದೇವಿ ಇವರ ಒಂದು ಮುಂದೆಗಡೆ ನಿಂತಿದ್ದಾಳೆ. ದೇವಿಯನ ಸುಂದರ ಪರಬ್ರಹ್ಮ ಮುಂದೆಗಡೆ ಹೊಳಿತಾ ಇದೆಯೇನೋ ಎನ್ನುವಂತೆ ನಾವು ಮೂರೂ ಜನ ಆಕೆಯ ಪಾದದ ಮೇಲೆ ಬಿದ್ದು ಆಶೀರ್ವಾದ ಪಡೆದುಕೊಂಡೆವು ಎಂದು ಹೇಳುತ್ತಾರೆ. ಇಲ್ಲಿ ಸುಂದರ ಎನ್ನುವಂತಹ ಪದಕ್ಕೆ ಸುಮಾರು ಆಳವಾದಂತಹ ಅರ್ಥ ಇದೆ.
ರಾಮಾಯಣದಲ್ಲಿ ಸುಂದರಕಾಂಡ ಎನ್ನುವಂತಹ ಒಂದು ಅಧ್ಯಾಯವೇ ಇದೆ. ಸುಂದರ ಎಂದರೆ ಅರ್ಥ ಕಳೆದುಕೊಂಡಿರುವುದು ಸಿಕ್ಕಿದರೆ ಅದು ಸುಂದರ ಎಂದು ಅರ್ಥ ಆಗುತ್ತೆ. ಇಲ್ಲಿ ಈ ತ್ರಿಮೂರ್ತಿಗಳು ತಮ್ಮ ತಾಯಿಯಾದಂತಹ ಜಗನ್ಮಾತೆ ರಾಜರಾಜೇಶ್ವರಿಯನ್ನು ಕಳೆದುಕೊಂಡಿದ್ದಾರೆ. ಆ ರಾಜರಾಜೇಶ್ವರಿ ಈಗ ಅವರಿಗೆ ಕೋಟಿ ಕೋಟಿ ಯುಗಗಳ ನಂತರ ಸಿಕ್ಕಿದ್ದಾಳೆ. ಅದಕ್ಕೋಸ್ಕರ ಆಕೆ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ? ಆಕೆ ಕೇವಲ ಪರಬ್ರಹ್ಮ ಸ್ವರೂಪಿಣಿಯಾಗಿ ಕಾಣಿಸ್ತಾ ಇಲ್ಲ, ಸುಂದರವಾದಂತಹ ಪರಬ್ರಹ್ಮ ಸ್ವರೂಪಿಣಿಯಾಗಿ ಕಾಣಿಸ್ತಾ ಇದ್ದಾಳೆ. ಆನಂತರ ನಾವೆಲ್ಲ ಎದ್ದು ಆ ಜಗನ್ಮಾತೆಯ ಮುದ್ದು ಮುಖವನ್ನು ನೋಡಿದೆವು. ನಮ್ಮ ಕಣ್ಣುಗಳಲ್ಲಿ ಸಂಪೂರ್ಣ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಆನಂದ ಬಾಷ್ಪಗಳು ಹೊರಗಡೆ ಬರ್ತಾ ಇದ್ದಾವೆ ನಮ್ಮ ಕಣ್ಣುಗಳಿಂದ. ನಮಸ್ಕಾರ ಮಾಡಿದೆವು, ಕೈ ಮುಗಿದೆವು, ಆಕೆಯನ್ನು ಸ್ತುತಿಸುತ್ತಾ ಆನಂದ ಪಡೆದೆವು. ಓಂ ನಮೋ ಓಂಕಾರಿ ಜಯ ಜಯ, ಓಂ ನಮೋ ಹೀಂಕಾರಿ ಜಯ ಜಯ, ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿಯೇ ಜಯ ಜಯತು, ಓಂ ನಮೋ ಸುಜ್ಞಾನಿ ಜಯ ಜಯ, ಓಂ ನಮೋ ಜಗನ್ಮಾತೆ ಜಯ ಜಯ, ಓಂ ನಮೋ ಮಮ್ಮಾಯೆ ಜಯ ಜಯ ದೇವಿ ಜಯ ಜಯ, ಓಂ ನಮೋ ಓಂಕಾರಿ ಜಯ ಜಯ, ಓಂ ನಮೋ ಹ್ರೀಂಕಾರಿ ಜಯ, ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿಯೇ ಜಯ ಜಯ, ಮಹಾಮಾಯೆ ಭಗವತಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರಿ ನಿರ್ಗುಣೆ ನಿರಾಕಾರಿಣಿ ನಿನಗೆ ಜಯವಾಗಲಿ ಎಂದು ನಾವು ಆ ಶ್ರೀದೇವಿಯನ್ನು ಕುರಿತವಾಗಿ ಹಲವಾರು ಸ್ತೋತ್ರಗಳಿಂದ ಭಜನೆ ಮಾಡಿದೆವು. ಆಗ ದೇವಿಯು ನಮ್ಮ ತಲೆಯನ್ನು ನೇವರಿಸಿ ಮುದ್ದಾಡಿ, ಮಕ್ಕಳೇ, ನಾನು ಎಂತಹ ಕಠಿಣ ಹೃದಯದವಳು ಅಲ್ವಾ, ನಿಮ್ಮನ್ನು ತೊರೆದು ದೂರ ಹೋದೆ ಎಂದು ಆನಂದ ಬಾಷ್ಪವನ್ನು ಸುರಿಸುತ್ತಾ, ಮಕ್ಕಳೇ, ನಿಮಗೆ ಏನು ವರ ಬೇಕು ಕೇಳಿ ಎಂದು ತುಂಬ ಪ್ರೀತಿಯಿಂದ ಮಮಕಾರದಿಂದ ಕೇಳಿದಳು. ಆಗ ನಾವು ಆಕೆಯ ಪಾದಗಳಿಗೆ ಮತ್ತೊಮ್ಮೆ ವಂದಿಸಿ, ತಾಯಿ, ನಮಗೇನೂ ಬೇಡ, ನಿನ್ನ ದರ್ಶನ ಆಯ್ತಲ್ಲ ಅಷ್ಟೇ ಸಾಕು. ಯಾರು ನಿನ್ನ ಚರಣ ಕಮಲಗಳನ್ನು ಭಕ್ತಿಯಿಂದ ಪೂಜಿಸುತ್ತಾರೋ, ಸೇವಿಸುತ್ತಾರೋ, ಆರಾಧಿಸುತ್ತಾರೋ ಪರಮ ಸುಖಗಳನ್ನು ಪಡೆಯುತ್ತಾರೆ. ನಮಗೆ ನಿನ್ನ ಸೇವೆಯೇ ಸಾಕು ತಾಯಿ, ಇನ್ನೇನು ಬೇಡ ಎಂದು ಬೇಡಿದೆವು. ಆಗ ಶ್ರೀದೇವಿಯು ಮುಗುಳ್ನಕ್ಕು, ನೀವೇ ಜಗತ್ತಿನ ಕರ್ತೃಗಳು. ಬ್ರಹ್ಮನು ಸೃಷ್ಟಿಯನ್ನು, ವಿಷ್ಣುವು ರಕ್ಷಣೆಯನ್ನು, ರುದ್ರನು ಲಯವನ್ನು ಮಾಡಲಿ. ನೀವು ಈ ಕೂಡಲೇ ಹೊರಟು ಈ ಬ್ರಹ್ಮಾಂಡಕ್ಕೆ ಒಡೆಯರಾಗಿ ಎಂದು ಹರಸಿದಳು. ಹಾಗೆ ಈ ಶ್ರೀದೇವಿಯು ನಮ್ಮ ತ್ರಿಮೂರ್ತಿಗಳಿಗೆ ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಹೊಣೆಗಳನ್ನು ಹೊರಿಸಿದಂತಹ ಕೀರ್ತಿಗೆ ಪಾತ್ರಳಾದಳು ನಮ್ಮ ತಾಯಿ. ದೇವಿಯ ಮಾತುಗಳನ್ನು ಕೇಳಿ, ತಾಯಿ, ಈ ಜಗತ್ತು ನಮಗೆ ಬೇಡ, ಬಂಧನಗಳಿಂದ ನಮಗೆ ಬಿಡುಗಡೆ ಬೇಕು ಎಂದು ಪ್ರಾರ್ಥಿಸಿದೆವು. ದೇವಿಯು, ಮಕ್ಕಳೇ, ನಿಮಗೇಕೆ ಈ ಹುಚ್ಚುತನ?
ನನ್ನ ಆಜ್ಞೆಯಂತೆ ಬ್ರಹ್ಮಾಂಡವು ನಡೆಯುತ್ತಿದೆ. ನಿಮ್ಮ ಮೂವರ ಐಕ್ಯ ರೂಪವೇ ನಾನು. ಇದು ಸತ್ಯ. ನಿಮ್ಮ ಭಜನೆಯೇ ನನ್ನ ಸ್ತೋತ್ರ. ನಿಮ್ಮನ್ನು ಆರಾಧಿಸಿದರೆ ಬೇರೆ ಅಲ್ಲ, ನನ್ನನ್ನು ಆರಾಧಿಸಿದರೆ ಬೇರೆ ಅಲ್ಲ. ಈ ಐಕ್ಯವನ್ನು ಯಾರು ಅರಿತುಕೊಳ್ಳುತ್ತಾರೋ ಅವರಿಗೆ ದೈವ ಸಾಕ್ಷಾತ್ಕಾರವಾಗುತ್ತದೆ ಎಂದು ಹೇಳಿ ನಮ್ಮನ್ನು ಆಶೀರ್ವದಿಸಿ ಆಕಾಶದಲ್ಲಿ ಅದೃಷ್ಟಳಾದಳು. ಆಗ ಕವಿದಂತಹ ಹೊಗೆ ಮಾಯ ಆಯಿತು. ನಮಗೆ ಅದು ಕನಸಿನಂತೆ ಗೋಚರಿಸಿತು. ಈಶ್ವರ ಹೇಳ್ತಾರೆ, ಬಸವೇಶ್ವರ ಕೇಳು, ಹೊಗೆ ಮಾಯ ಆಯಿತು, ದೇವಿಯು ಮಾಯವಾದಳು, ಸೇರಿದ್ದ ಪ್ರಜೆಗಳು ಮಾಯವಾದರು. ನಮ್ಮ ಕಣ್ಣು ಮನಸ್ಸುಗಳಿಗೆ ಅದು ಕನಸಿನಂತೆ ಕಾಣಿಸ್ತಾ ಇತ್ತು. ದೇವಿ ಮಾಯವಾಗಿ ನಾವು ಮೂವರು ಮಾತ್ರವೇ ಉಳಿದು ಚಿದಾನಂದಾತ್ಮ ಗುರುಶ್ರೇಷ್ಠರನ್ನು ಕಾಪಾಡಬೇಕು ಎಂದೆವು. ಇಲ್ಲಿಗೆ ತ್ರಿಮೂರ್ತಿ ವರದೋ ನಾಮ ಎಂಬಂತಹ ದ್ವಿತೀಯ ಅಧ್ಯಾಯ ಶ್ರೀದೇವಿ ಮಹಾತ್ಮೆಯಲ್ಲಿ ಕೊನೆಗೊಳ್ಳುತ್ತದೆ. ಈ ಕತೆ ಆದ ಮೇಲೆ ನಿಜವಾಗಿಯೂ ನವರಾತ್ರಿಗೆ ಸಂಬಂಧಪಟ್ಟಂತಹ ಕತೆಗಳು ಆರಂಭವಾಗುತ್ತದೆ ವೀಕ್ಷಕರೇ. ಅದರಲ್ಲಿ ಮಧುಕೈಟಭ ಸಂಹಾರದಿಂದ ಶುರುವಾಗಿ ಒಂಬತ್ತು ದಿನಗಳ ಕಾಲ ನಾವು ಪಾರಾಯಣ ಮಾಡಬೇಕಾಗಿರುವಂತಹ ಕೆಲವೊಂದು ಕತೆಗಳನ್ನು ನಿಮಗೆ ಮುಂದಿನ ಭಾಗಗಳಲ್ಲಿ ಹೇಳುತ್ತಾ ಹೋಗುತ್ತೇವೆ. ಎಲ್ಲರಿಗೂ ಆ ಶ್ರೀದೇವಿಯು ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ಹಾರೈಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.